ಕಾಲ್ತುಳಿತದಲ್ಲಿ ಹನ್ನೊಂದು ಅಮಾಯಕರ ಸಾವಾಗಿದೆ. ಮೃತ ಶಿವಲಿಂಗ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಮಗನನ್ನ ನೆನೆದು ಪೋಷಕರು ಕಣ್ಣೀರು ಹಾಕ್ತಿದ್ದಾರೆ. ಸರ್ಕಾರದ ವಿರುದ್ಧ ಶಿವಲಿಂಗ ಪೋಷಕರು ಆಕ್ರೋಶಗೊಂಡಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮ ಇಲ್ದೇನೆ ವಿಜಯೋತ್ಸವವನ್ನು ಆಯೋಜನೆ ಮಾಡಿದ್ರು. ನನ್ನ ಮಗನ ಸಾವಿಗೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಎಂ, ಡಿಸಿಎಂ ಈ ಸರ್ಕಾರ ಕೆಳಗಿಳಿಲೇಬೇಕು. ಸರ್ಕಾರ ಬಡ ಮಕ್ಕಳ ಜೀವವನ್ನ ತೆಗೆದಿದೆ. ನಮ್ಮ ಮಗನ ಜೀವಕ್ಕೆ ಬೆಲೆನೇ ಇಲ್ವಾ ಅಂತ ಶಿವಲಿಂಗ ಪೋಷಕರು ಕಿಡಿಕಾರ್ತಾ ಇದ್ದಾರೆ.
ಸರ್ಕಾರ ಇದು ಲೇಸು ಮಾಡಿಲ್ಲ, ಏನಿಲ್ಲ, ಅರ್ಜೆಂಟಿಗೆ ಮಾಡಿದ್ರು ಎಲ್ಲ. ಜ- ಸರ್ಕಾರ ಜೀವ ತಿಂದ್ಬಿಟ್ರು ಬಡವ್ರದ್ದು. ಸರ್ಕಾರದೇ ತಪ್ಪು. ಸರ್ಕಾರ ಇಳಿಬೇಕು, ಸಿ ಎಂ ಪಿ ಎಮ್ ಇಳಿಬೇಕು, ಅವ ಸಿ ಎಮ್ ಇಳಿಬೇಕು. ಮಕ್ಳು ಕೊಡ ಅಂತೇಳಿ ನಾವು ಕೋಟಿ ಕೊಡ್ತ ನಾನು ನಾನು ದುಡ್ದು ಕಟ್ತೀವಿ ಸಾಲ ನಮ್ಗೆ ಕೊಡ ಅಂತೇಳ್ರಿ ಮಕ್ಕಳು. ಇಲ್ಲಿ ಮಾಡಿ ಇವನು ಕಟ್ತೀವಿ ನಾವು ದುಡ್ಡು. ನಮ್ಮ ದುಡ್ಡು ಬೇಡ, ಮಕ್ಳು ಕೊಡ್ರಿ, ಕೊಡ್ತಾನವ.
ಕಾಲ್ತುಳಿತದಲ್ಲಿ ಕೆಆರ್ಪೇಟೆ ಪೂರ್ಣಚಂದ್ರ ಸಾವಾಗಿದೆ. ಮಗನನ್ನ ನೆನೆದು ಸಮಾಧಿ ಮುಂದೆನೆ ತಂದೆ ಕಣ್ಣೀರು ಹಾಕ್ತಿದ್ದಾರೆ. ರಾಯಸಮುದ್ರ ಗ್ರಾಮದಲ್ಲಿ ಈಗ ನೀರವ ಮೌನ ಆವರಿಸಿದೆ. ತೋಟದಲ್ಲೇ ಮಗನ ಅಂತ್ಯಕ್ರಿಯೆಯನ್ನ ನೆರವೇರಿಸಿದೆ ಕುಟುಂಬ. ಈಗ ಸಮಾಧಿಯ ಮುಂದೆನೆ ತಂದೆ ಕಣ್ಣೀರು ಹಾಕ್ತಾ ಇದ್ದಾರೆ. ಆರ್ ಸಿ ಬಿ ವಿಜಯೋತ್ಸವಕ್ಕೆ ಅಂತ ಬಂದಿದ್ದಂತಹ ಪೂರ್ಣಚಂದ್ರ ಮಗನ ಮದುವೆ ಆಸೆ ಈಡೇರಿಸೋದಕ್ಕಾಗ್ಲಿಲ್ಲ. ಮಗನ ಮದುವೆ ಆಸೆಯನ್ನ ಇಟ್ಕೊಂಡಿದ್ದಂತಹ ಪೋಷಕರು ಈಗ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ.
ಸರ್, ಏನೇ ಹೋದರೂ ಹೋಗಿರೋದು ಇಪ್ಪತ್ತು ನಮ್ಮ ಮಗನ ತಂದು ಕೊಡೋಕ್ಕಾಗಕ್ಕಿಲ್ಲ. ನನ್ನ ಮಗ ಹೋಗಿರೋದು ಭಾಳ ಆಘಾತ ಆಗತ್ತೆ ಸರ್. ಮಗನ್ನ ನನ್ನ ಅವನ ನೆನಪಲ್ಲೇ ನಾನು ಕಾಲ ಕಳೆಯೋ ರೀತಿ ಆಗೋಗಿದೆ. ಅವನು ತಂದು ಕೊಡೋಕ್ಕಾಗೋದಿಲ್ಲ ಸರ್. ಒಂದು ಆಧಾರ ಸ್ತಂಭ ಸರ್ ಅವನು ಆಗಿದೆ ಅವನು ನನಗೆ. ಈಗ ನಾವು ಅದೇ ಚಿಂತೆಯಲ್ಲಿ ಈಗ ಇದು ಮಾಡ್ತಾಯಿದ್ದೀವಿ. ನಾವು ಏನೂ ಮಾಡೋಕ್ಕಾಗಿಲ್ಲ, ನಮ್ಗೆ ಆಧಾರವಾಗಿದ್ದು. ಈಗ ನಾನು ಈ ವಾರ್ತೆ ಎದ್ದು ಏನೂ ಕೆಲಸ ಮಾಡೋಕ್ಕೆ ಆಯ್ತಾಯಿಲ್ಲ ನಮಗೆ ಅವನು ಹೋದಾಗಿಂದ. ಈ ಶಾಶ್ವತ ಸ ಪುತ್ರ ಶೋಕಂ ನಿರಂತರ ಅಂತ ಶಾಶ್ವತ ಉಳ್ಕೊಬಿಡ್ತು. ಅದ ಕಳೆಯೋಕ್ಕೆ ಯಾರು ಏನೇ ಕೊಟ್ಟರು ಅದ ತ ಪತ್ತೆ ಮತ್ತೆ ಪಡ್ಕೊಳಕ್ಕೂ ಹಾಕಿಲ್ಲ, ಅದ ಕಳ್ಕೊಳಕ್ಕೂ ಹಾಕಿಲ್ಲ. ಶೋಕವ ಶೋಕ ಕಳ್ಕೊಳಕ್ಕಾಗಿಲ್ಲ, ಮಗನ ಪಡ್ಕೊಳಕ್ಕೆ ಹೋಗೋದಿಲ್ಲ. ಆ ಸ್ಥಿತಿಯಲ್ಲಿ ಇದ್ದೀವಿ ಸರ್ ನಾವು. ಸರ್, ಏನೇ ಹೋದರೂ ಹೋಗಿರೋದು ಇಪ್ಪತ್ತು ನಮ್ಮ ಮಗನ ತಂದು ಕೊಡೋಕ್ಕಾಗಕ್ಕಿಲ್ಲ. ನನ್ನ ಮಗ ಹೋಗಿರೋದು ಭಾಳ ಆಘಾತ.
ಪುತ್ರ ಶೋಕಂ ನಿರಂತರಂ ಅನ್ನೋದು ಈ ಕುಟುಂಬಕ್ಕೆ. ತಮ್ಮ ಮಕ್ಕಳನ್ನ ಕಳೆದುಕೊಂಡಂತಹ ಕುಟುಂಬಸ್ಥರು ಅಳ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ, ಗೋಳಾಡ್ತಾ ಇದ್ದಾರೆ. ಸಮಾಧಿ ಮುಂದೆ ಕುಳಿತು ಕಣ್ಣೀರು ಹಾಕ್ತಾ ಇದ್ದಾರೆ. ಮೂರು ಕುಟುಂಬದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಒಂದು ಹಾಸನದ ಭೂಮಿಕ್, ಮೊನ್ನೆ ನಡೆದಂತಹ ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತದಲ್ಲಿ ಬಲಿಯಾದಂತಹ ಭೂಮಿಕ್, ಒಬ್ಬನೇ ಒಬ್ಬ ಮಗ ತಂದೆಗೆ. ಲಕ್ಷ್ಮಣ್ ಸಮಾಧಿಯ ಮುಂದೆ ಮಲಗಿ ಅಳ್ತಾ ಇದ್ದಾರೆ. ಮಗನನ್ನ ಇಲ್ಲಿ ಮಲಗಿಸಿದೀನಿ, ನನ್ನ ಮಗನನ್ನ ಸಾಯಿಸಿದ್ರು ಅಂತ ಗೋಳಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಯಾದಗಿರಿ ಶಿವಲಿಂಗ ಕುಟುಂಬ ಕಣ್ಣೀರು ಹಾಕ್ತಾ ಇದೆ. ಮೃತ ಶಿವಲಿಂಗನ ಪೋಷಕರು ನಾವೇ ದುಡ್ಡು ಕೊಡ್ತೀವಿ, ನನ್ನ ಮಗನನ್ನ ಕರೆತರಲಿ ಅಂತ ತಂದೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಪೂರ್ಣಚಂದ್ರ, ಕೆ ಆರ್ ಪೇಟೆಯ ಪೂರ್ಣಚಂದ್ರ ಕಾಲ್ತುಳಿತದಲ್ಲಿ ಬಲಿಯಾಗಿದ್ದಾನೆ. ಅವರ ತಂದೆ ಮಗನ ಮದುವೆ ಮಾಡಬೇಕಾಗಿತ್ತು, ಮದುವೆ ಮಾಡುವಂತಹ ಕನಸು ಕಟ್ಕೊಂಡಿದ್ವಿ, ಆದ್ರೆ ಆಗಿದ್ದೇನು, ಮಗನನ್ನ ಸಾಯಿಸಿಬಿಟ್ರು ಅಂತ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.